ಕಮೆಂಟ್ಸ್ ಅಂತೂ ಕೆಟ್ಟ ಕಾಮೆಂಟ್ಸ್ ಯಾರೂ ಮಾಡಬಾರ್ದಲ್ಲ ಸರ್ ಕೆಟ್ಟ ಕಾಮೆಂಟ್ಸ್ ಮಾಡೋದ್ರ ಬಗ್ಗೆ ನಿಜವಾಗ್ಲೂ ನನ್ನ ವಿರೋಧ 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 ಇದೆ ದಯವಿಟ್ಟು ಹೆಣ್ಮಕ್ಳ ಬಗ್ಗೆ ಆಗಿರ್ಬೋದು ಗಂಡು ಮಕ್ಕಳ ಬಗ್ಗೆನೂ ಆಗಿರ್ಬೋದು ಹೀರೋಗಳ ಬಗ್ಗೆ ಆಗಿರ್ಬೋದು ಹೀರೋಯಿನ್ ಬಗ್ಗೆನೂ ಆಗಿರ್ಬೋದು ಯಾರೂ ಸಹ ಕೆಟ್ಟ ಕಾಮೆಂಟ್ಗಳು ಮಾಡಬೇಡಿ ನೀವು ಅವ್ರನ್ನ ಬೈದರೆ ಪರವಾಗಿಲ್ಲ ಅವ್ರ ಅಕ್ಕ ತಂಗಿದ್ದೀರಾ ಅವ್ರ ಅಮ್ಮನ್ನ ಅವ್ರ ಮನೆಯವ್ರನ್ನ ಎಲ್ಲರೂ ಕರ್ಕೊ ಅವ್ರೇನು ಪಾಪ ಮಾಡ್ಬೋದ ಪಾಪ ಅಲ್ವಾ ದಯವಿಟ್ಟು ಅದೊಂದು ಕೆಟ್ಟ ಬೆಳವಣಿಗೆ ಬೇಡ ಅಂತಲೇ ಹೇಳ್ತೀನಿ ಯಾರಿಗಾದ್ರೂ ಸಹ ಅದಾದ್ಮೇಲೆ ಒಂದಿಷ್ಟು ಲೈಕ್ ಈ ಥರ ಕಮೆಂಟ್ಗಳಿಂದ ಫ್ಯಾನ್ಸ್ ವಾರ್ಗಳು ಶುರುವಾಗಿದೆ ಅವರು ಫ್ಯಾನ್ಸ್ ಮಾಡಿದ್ರು ಇವ್ರು ಫ್ಯಾನ್ಸ್ ಮಾಡಿದ್ರು ಅಂತ ಬಟ್ ಯಾರು ಫ್ಯಾನ್ಸು ಮಾಡಿಲ್ಲ ಇಲ್ಲಿ ನೋಡಿದರೆ ಬೇರೆ ಯಾರೋ ಮಾಡಿರ್ತಾರೆ ಅದು ಫ್ಯಾನ್ಸ್ಗಳ ಮೇಲೆ ಬಂದ್ಬಿಡುತ್ತೆ ಸೊ ಈ ಥರದ ಬಗ್ಗೆ ಸರ್ ಅದೊಂದು ದೊಡ್ಡ ತಪ್ಪು ಆ್ಯಕ್ಚುಲಿ ಈಗ ಯಾರೇ ಸ್ಟಾರ್ ಬಂದು ಯಾರಿಗು ಸಹ ಕೆಟ್ಟದ್ದು ಮಾಡಿ ಇಂಥವ್ರು ಹೊಡೀರಿ ಬಡೀರಿ ಇಂಥವ್ರು ಕಮೆಂಟ್ ಮಾಡಿ ಅಂತ ಯಾರು ಹೇಳಲ್ಲ ಸರ್ ಇವ್ರಿವ್ರು ಇವ್ರು ಯಾರೋ ಕೆಲವರು ಏನೋ ಒಂದು ಕೆಟ್ಟ ಮನಸ್ಥಿತಿ ಇರೋರು ಏನೋ ಕೆಟ್ಟ ಕಾಮೆಂಟ್ ಮಾಡಿ ಅದನ್ನು ಯಾರೋ ಹೀರೋ ಮೇಲೆ ಹಾಕೋದು ಯಾರೋ ಸ್ಟಾರ್ ಮೇಲೆ ಹಾಕೋದು ಅದು ಯಾರಿಗೂ ಒಳ್ಳೆಯದಲ್ಲ ಅದು ಯಾಕಂದರೆ ಯಾವ ಸ್ಟಾರು ನಿಮಗೆ ಗೊತ್ತಿರೋ ಹಾಗೆ ಯಾರು ಹೇಳ್ತಾರೆ ಹೋಗಿ ಅವ್ನಿಗೆ ಹೊಡಿರಿ ಮಾಡಿ ಇವ್ರಿಗೆ ಯಾರಿಗೋ ಕೆಟ್ಟ ಕಾಮೆಂಟ್ ಹಾಕಿ ಇವರು ಬೇರೆ ಅಂತ ಯಾವ ಸ್ಟಾರ್ಗಳು ಯಾರು ಹೇಳೋದಿಲ್ಲ ಇವ್ರು ಇವ್ರು ಏನೋ ಮಾಡ್ಕೊಂಡು ಇವ್ರ ಇವ್ರು ಟಿ ಆರ್ ಪಿಗಳಿಗೆ ಇವ್ರ ಇವ್ರ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗಬೇಕು ಇವ್ರದ್ದೇನೋ ಟ್ರೋಲ್ ಪೇಜ್ಗಳು ಹೆಚ್ಚಾಗಿ ನೋಡಬೇಕು ಅನ್ನೋ ಕಾರಣಕ್ಕೆ ಇವ್ರು ಏನೋ ಮಾಡಿಕೊಂಡು ಎಲ್ಲ ಸ್ಟಾರ್ಗಳನ್ನ ಮಕ್ಕದ ಮೇಲೂ ಮಸಿ ಬಳಿಯುವಂಥ ಒಂದು ಪ್ರಯತ್ನ ಆಗ್ತಾಯಿದೆ ಸೊ ಅದನ್ನು ದಯವಿಟ್ಟು ನಿಲ್ಲಿಸಿ ಇದರಿಂದ ಯಾರಿಗೂ ಒಳ್ಳೆಯದಲ್ಲ ಅಂತ ಹೇಳೋಕ್ಕೆ ಯಾಕಂದರೆ ಈಗ ನಿಮಗೆ ಗೊತ್ತಿದ್ದಾಗೆ ನಮಗಿಂತ ಹೆಚ್ಚಾಗಿ ನಿಮಗೆ ಮಾಹಿತಿ ಇರುತ್ತೆ ನಿಮ್ಮಿಂದ ನಾವು ಮಾಹಿತಿ ತಗೊಳ್ಳೋವಂಥದ್ದು ನಿಮ್ಮಗಳಿಂದ ನೀವೇನು ಕೊಟ್ಟಿದ್ದೀರ ಮಾಹಿತಿ ತಿಳ್ಕೊಂಡು ನನಗೆ ಅನಿಸಿರೋ ಪ್ರಕಾರ ಯಾರ ಮೇಲೂ ಒಂದು ಪಕ್ಕ ಎವಿಡೆನ್ಸ್ ಇಲ್ಲದೆ ಪ್ರೂಫ್ ಇಲ್ಲದೆ ಯಾರ ಮೇಲೂ ಅಪವಾದಗಳು ಒರೆಸ್ಬಾರ್ದು ಯಾರು ಬೇಕಾದರೂ ಆಗಿರ್ಬೋದು ನಿಮಗೆ ಪಕ್ಕ ಎವಿಡೆನ್ಸ್ ಇಲ್ಲದೆ ಪ್ರೂಫ್ ಇಲ್ಲದೆ ಒಬ್ಬ ಸ್ಟಾರ್ ಮೇಲೆ ಒಬ್ಬ ನಟನ ಮೇಲೆ ನೀವು ಸುಮ್ಮನೆ ಅಪವಾದ ಸೀರಾ ನೀವು ಯೋಚನೆ ಮಾಡ್ಬೇಕು ನಾನು ಮಾಡ್ತಾರೆ ಸರಿನಾ ತಪ್ಪ ಅಂತ ಸೊ ಹಾಗಾಗಿ ಆ ವಿಷಯದಲ್ಲಿ ನಾನು ತಪ್ಪು ಅಂತಲೇ ಹೇಳ್ತೀನಿ ನಾನು ಖಂಡಿತವಾಗಿ ಸರ್ ಹೌದು ಹಂಡ್ರೆಡ್ ಪರ್ಸೆಂಟ್ ತಪ್ಪು ಸರ್ ತಪ್ಪು ಯಾರು ಮಾಡಿದ್ರು ತಪ್ಪೆ ನಾನು ಮಾಡಿದ್ರು ತಪ್ಪೆ ಅವ್ರು ಮಾಡಿದ್ರು ತಪ್ಪೆ ಯಾರು ಮಾಡಿದ್ರು ತಪ್ಪೆ ಈಗ ದರ್ಶನ್ ಅವ್ರ ಬಗ್ಗೆ ದರ್ಶನ್ ಅವರು ಹೇಳಿ ಅವ್ರಿಗೇನೋ ಓಡಿಸಿದಾರ ಮಾಡಿಸಿದಾರ ಏನಿದೆ ಪ್ರೂಫ್ ಅವ್ರ ಹತ್ರ ಅಲ್ವಾ ನಿಮ್ಮ ಹತ್ರ ಪ್ರೂಫ್ ಇದ್ರೆ ನೀವು ಸಾಬೀತ್ ಮಾಡೋರು ಅಂತ ಹೇಳಿದ್ದಾರೆ ಹೊಡ್ಸಿದ್ದಾರೆ ಅಂತ ಈಗ ನೀವು ಯಾರೊಬ್ಬರು ಸ್ಟಾರ್ ಇತ್ತು ಅಂದರೆ ನಾನು ಬಂದು ಯಾರ ಹೆಸ್ರು ಹೇಳ್ಕೊಂಡು ನಿಮಗೇನೋ ನಾನು ತೊಂದರೆ ಮಾಡ್ತು ಅಂದರೆ ಅದು ನಿಮ್ಗೆ ಏನದು ಏನಿರುತ್ತೆ ಎವಿಡೆನ್ಸ್ ಅಲ್ವಾ ಒಂದು ಎವಿಡೆನ್ಸ್ ಇಟ್ಕೊಂಡು ಮಾತಾಡ್ಬೇಕು ಒಂದು ಪ್ರೂಫ್ ಇಟ್ಕೊಂಡು ಮಾತಾಡ್ಬೇಕು ಯಾರ ಬಗ್ಗೆನೋ ಒಂದು ಅಪವಾದ ಉರೆಸೋದಕ್ಕಿಂತ ಮುಂಚೆ ಅವರು ಬೆಳೆಸ್ಕೊಂಡ್ರಂಥ ಇಮೇಜ್ ಇರ್ಬೋದು ಅದು ಬಂದು ಅವರು ಅಷ್ಟು ಒಂದು ಸ್ಕ್ರ್ಯಾಪಿಂದ ಬಂದು ಇವತ್ತು ದೊಡ್ಡ ಸೂಪರ್ ಸ್ಟಾರ್ ಆಗಿದ್ದಾರೆ ಅಂದರೆ ಅವ್ರ ಇಮೇಜ್ ಬೆಳೆಸ್ಕೋದಕ್ಕೆ ಎಷ್ಟು ಕಷ್ಟಪಟ್ಟಿರ್ತಾರೆ ಅವ್ರಿಗೂ ಗೊತ್ತಿರೋದು ಇವಾಗ ನೀವು ಸಹ ಒಂದು ಸ್ಕ್ರ್ಯಾಚಿಂದ ಬಂದು ಒಂದು ಇಮೇಜ್ ಬೆಳೆಸ್ಕೊಳೋದಕ್ಕೆ ಎಷ್ಟು ಕಷ್ಟಪಟ್ಟರು ಅಂತ ನಿಮಗೂ ಗೊತ್ತಿರುತ್ತೆ ಅನ್ನೆಸೆಸರಿ ಸುಮ್ಮನೆ ಯಾರೋ ಹೇಳಿದ್ರು ಏನೋ ಮಾಡಿದ್ರು ಇದಾಯಿತು ಇದು ಅಂತೇಳಿ ಅವರು ಮಸಿ ಬಳಿಬಾರ್ದು ಅವ್ರ ಮುಖಕ್ಕೆ ಸೊ ಹಾಗಾಗಿ ಅದು ಒಂದು ನಿಮ್ಮ ಜವಾಬ್ದಾರಿ ಯಾರೋ ನೀವು ಒಬ್ಬ ಸ್ಟಾರ್ ಮುಖಕ್ಕೆ ಮಸಿ ಬಳೀತು ಅಂದರೆ ಅದು ಇಡೀ ಕನ್ನಡ ಚಿತ್ರರಂಗಕ್ಕೆ ಎಫೆಕ್ಟ್ ಆಗುತ್ತೆ ಯಾರೋ ಪಕ್ಕದ ರಾಜ್ಯವರೆಲ್ಲ ನೋಡಿ ನಮ್ಮನ್ನು ನಗೋ ಥರ ಆಗುತ್ತೆ ಸೊ ದಯವಿಟ್ಟು ಈ ಥರ ಮಾಡೋದಕ್ಕಿಂತ ಮುಂಚೆ ಪಕ್ಕ ಎವಿಡೆನ್ಸ್ ಇಟ್ಕೊಳ್ಳಿ ಪ್ರೂಫ್ ಇಟ್ಕೊಳ್ಳಿ ನೀವು ಹೋಗಿ ಆ ಥರ ಪ್ರೂಫ್ ಇತ್ತಂದ್ರೆ ಎವಿಡೆನ್ಸ್ ಇದು ಕಾನೂನಾತ್ಮಕವಾಗಿ ಏನು ಕೊಡಬೇಕು ನೀವು ಕಂಪ್ಲೇಂಟ್ ಕೊಡಿ ಅವರೇನು ಆಕ್ಷನ್ ತೊಗೊಳ್ಬೇಕು ತಗೊಳ್ತಾರೆ ನಿಮ್ಮ ಹತ್ರ ವಿತೌಟ್ ಪ್ರೂಫ್ ನೀವು ಯಾರ್ಯಾರ ಮೇಲೂ ಅಪಾದಗಳು ಮಾಡೋದು ಖಂಡಿತವಾಗ್ಲೂ ತಪ್ಪು ಅಂತ ನಾನು ಹೇಳ್ತೀನಿ ಸರ್ ಈ ವಿಚಾರದ ಬಗ್ಗೆ ಯಾರು ನನಗೆ ಗೊತ್ತಿಲ್ಲ ಸರ್ ಅದ್ರ ಬಗ್ಗೆ ನನಗೆ ಏನು ಅನಿಸುತ್ತೋ ನನ್ನ ಅನಿಸಿಕೆ ನಾನು ಹೇಳಿದ್ದೀನಿ ಅವ್ರವ್ರು ಸಿಕ್ಕಿದಾಗ ನೀವು ಅವ್ರಿಗೆ ಹೇಳಬೇಕಷ್ಟೇ ಅಂದರೆ ಇದರಲ್ಲಿ ಯಾರ್ದು ನಾನು ಪರ ವಹಿಸ್ಕೊಳ್ತಾ ಇದ್ದೀನಿ ವಿರೋಧ ವಹಿಸ್ಕೊಳ್ತಾ ಇದ್ದೀನಿ ಅಂತಲ್ಲ ಅಫ್ಕೋರ್ಸ್ ಅಫ್ಕೋರ್ಸ್ ದರ್ಶನ್ ಸರ್ ಅಂದರೆ ನನಗೆ ತುಂಬ ಇಷ್ಟ ಅದು ಬೇರೆ ವಿಚಾರ ಐ ಲೈಕ್ ಹಿಂಗ್ ಪರ್ಸ್ನಲಿ ನನಗೆ ತುಂಬ ಅವರೊಂದರ ಪ್ರೀತಿ ಇದೆ ಬಟ್ ತಪ್ಪು ಅಂತ ಬೇರೆಯವ್ರು ಯಾರ್ಯಾರು ಮಾಡಿದಾಗಲೂ ಅದು ತಪ್ಪೇ ಅದು ಹಾಗಾಗಿ ದರ್ಶನ್ ಸರ್ ಅವ್ರನ್ನ ಅವ್ರ ಬಗ್ಗೆ ನನ್ನ ಸ್ಟ್ಯಾಂಡಿದೆ ನಾವು ಯಾವತ್ತೂ ಅವ್ರನ್ನ ಬಿಟ್ಕೊಡೋಲ್ಲ ಸರ್